ಊಟ ಮಾಡುವಾಗ ಏಕೆ ಮಾತನಾಡಬಾರದು ಎಂಬುದರ ವೈಜ್ಞಾನಿಕ ವಿವರಣೆ ಇಲ್ಲಿದೆ. ಎಪಿಗ್ಲೋಟಿಸ್ ಗಂಟಲಿನಲ್ಲಿರುವ ಎಲೆಯ ಆಕಾರದ ಫ್ಲಾಪ್ ಆಗಿದ್ದು, ಅದು ಆಹಾರದ ಶ್ವಾಸನಾಳ ಮತ್ತು ಶ್ವಾಸಕೋಶಕ್ಕೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಎಪಿಗ್ಲೋಟಿಸ್ ಎಂಬುದು ಉಸಿರಾಟಕ್ಕಾಗಿ ತೆರೆಯುವ ಮತ್ತು ಮುಚ್ಚುವ ಕವಾಟವಾಗಿದ್ದು, ಇದು ಆಹಾರ ಮತ್ತು ಶ್ವಾಸನಾಳದ ಜಂಕ್ಷನ್ನಲ್ಲಿ ಇರುತ್ತದೆ. ಉಸಿರಾಡುವಾಗ ಎಪಿಗ್ಲೋಟಿಸ್ ತೆರೆಯುತ್ತದೆ, ಇದರಿಂದಾಗಿ ಗಾಳಿಯು ಶ್ವಾಸನಾಳಕ್ಕೆ ಧ್ವನಿಪೆಟ್ಟಿಗೆಯೊಳಗೆ ಪ್ರವೇಶಿಸುತ್ತದೆ. ನುಂಗುವಾಗ ಗಾಳಿನಾಳಕ್ಕೆ ಆಹಾರದ ಆಕಾಂಕ್ಷೆಯನ್ನು ತಡೆಯಲು ಎಪಿಗ್ಲೋಟಿಸ್ ಮುಚ್ಚುತ್ತದೆ. ಇದರಿಂದಾಗಿ ಆಹಾರವು ಅನ್ನನಾಳದ ಮೂಲಕ ಹೊಟ್ಟೆಗೆ ಕಡೆಗೆ ಚಲಿಸುವಂತೆ ಒತ್ತಾಯಿಸುತ್ತದೆ. ಆದ್ದರಿಂದ ನಾವು ಆಹಾರವನ್ನು ಸೇವಿಸುವಾಗ ಅದು ಮುಚ್ಚಿಕೊಳ್ಳುತ್ತದೆ, ಆದರೆ ನಾವು ಮಾತನಾಡುವಾಗ ಎಪಿಗ್ಲಾಟಿಸ್ ತೆರೆಯುತ್ತದೆ ಮತ್ತು ಆಹಾರವು ಶ್ವಾಸನಾಳವನ್ನು ಪ್ರವೇಶಿಸಬಹುದು. ಇದು ಶ್ವಾಸನಾಳದಿಂದ ಆಹಾರ ಪದಾರ್ಥವನ್ನು ತೆರವುಗೊಳಿಸಲು ಬಲವಾದ ಕೆಮ್ಮನ್ನು ಉಂಟುಮಾಡಬಹುದು ಅಥವಾ ಉಸಿರುಗಟ್ಟು ಗಟ್ಟುವಿಕೆಯಿಂದ ಗಂಭೀರವಾಗಬಹುದು ಮತ್ತು ಮಾರಕವಾಗಬಹುದು. ಅದಕ್ಕಾಗಿಯೇ ಊಟ ಮಾಡುವಾಗ ಮಾತನಾಡಲು ಸಲಹೆ ನೀಡಲಾಗುವುದಿಲ್ಲ.